ನೋಡಮ್ಮ, ನಿನಗಿನ್ನೂ ವಯಸ್ಸಿದೆ, ನೀನು ಯುವತಿ, ಒಂದು 25 ವರ್ಷ ನಿನಗೆ ವಯಸ್ಸು, ಇನ್ನೂ ನಿನಗೆ ಸಾಕಷ್ಟು 25 ವರ್ಷಗಳು ನೀನು ಸಾಧನೆಯನ್ನು ಮಾಡಬಹುದು. ಮೊದಲು ನೀನು ಸಾಧಕಿಯಾಗಬೇಕು ಅಂತಂದರೆ ಎಲ್ಲವನ್ನ ಕಲಿತ್ಕೊಳ್ಳೋ ಪ್ರಯತ್ನ ಮಾಡು. ಎಲ್ಲವೂ ಕಲಿಯೋದಕ್ಕೆ ಸಾಧ್ಯವಾಗಲಿಲ್ಲ ಅಂತಂದರೆ ನೀನು ಮಾಡ್ತಾ ಇರುವಂತಹ ವೃತ್ತಿ ಅಥವಾ ಕೆಲಸ ಇದನ್ನು ಕಲಿತ್ಕೊಳ್ಳೋದಕ್ಕೆ ಪ್ರಯತ್ನ ಪಡು. Without learning no earning. ನಿಜವಾಗ್ಲೂ ನಾವು ಏನನ್ನ ಕಲಿಯದೇನೆ ನಾವು ಇನ್ನೊಬ್ರಿಗೆ ಏನನ್ನು ಕಲಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಇನ್ನೊಬ್ರಿಗೆ ಕಲಿಸೋದು ಬಿಟ್ಬಿಡು, ನನ್ನ ಜೀವನವನ್ನೇ ನಾನು ರೂಪಿಸ್ಕೊಳ್ಳೋದಕ್ಕೆ, ನಿರ್ಮಿಸ್ಕೊಳ್ಳೋದಕ್ಕೆ, ಸೃಷ್ಟಿಸ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಇದೆಲ್ಲವೂ ನಿನಗೆ ಅರ್ಥ ಆಗಲಿಲ್ಲ ಅಂತಂದರೆ, ಕೇವಲ ನೀನು ಬಯಸ್ತಾ ಇರುವಂತಹದ್ದು ಬೇಕು ನಿನಗೆ ಅಂತಂದರೆ ಮೊದಲು ಕಲಿಯೋದನ್ನು ಕಲಿಬೇಕು, ಕಲಿಬೇಕು, ಕಲಿಬೇಕು. ನಿನ್ನ ವೃತ್ತಿರಂಗದಲ್ಲೇ ಇನ್ನೊಬ್ಬರು ಹೇಗೆ ಬೆಳೆದಿದ್ದಾರೆ ಅವರನ್ನಾದರೂ ನೋಡಿ ಕಲಿ, ಮಾಡಿ ತಿಳಿ. ಯಾವುದೇ ಕಲೆಗಳನ್ನು, ವಿದ್ಯೆಗಳನ್ನು ನಾವು ಕರಗತ ಮಾಡ್ಕೊಳ್ಬೇಕಾದ್ರೆ ನೋಡಿ ಕಲಿ, ಮಾಡಿ ತಿಳಿ. ನೋಡ್ತಾ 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 ನಾವು ಅದನ್ನು ತಿಳ್ಕೊಂಬಿಡ್ತೀರಿ, ಮಾಡ್ತಾ ಮಾಡ್ತಾ ನಾವು ಅದನ್ನು ಕಲ್ತ್ಕೊಂಡ್ಬಿಡ್ತೀವಿ. ಆ ಕಲ್ತ್ಕೊಂಡಿದ್ದ ನಂತರ ನಾವು ಅದರಲ್ಲೇ ಮುಳುಗೋಗ್ಬಿಟ್ಟಾಗ ಆಗ ನಮಗದು ಕರಗತವಾಗುತ್ತೆ. ಆದ್ದರಿಂದ ನೀನು ಮೂಲವಾಗಿ ಕಲಿಯೋದಕ್ಕೆ ಮಹತ್ವ ಕೊಡು. ಖಂಡಿತವಾಗ್ಲೂ ನೀನು ಸಂಪಾದನೆ ಮಾಡೇ ಮಾಡ್ತೀಯ. ಇನ್ನೂ 25 ವರ್ಷಗಳು ನಿನಗೆ ಸಮಯ ಇರೋದ್ರಿಂದ ಅತ್ಯದ್ಭುತವಾಗಿ ಕಲ್ತ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡು. ಕಲ್ತಿರೋದೆಲ್ಲವನ್ನ ಎಕ್ಸಿಕ್ಯೂಟ್ ಮಾಡು. ಆ ಎಕ್ಸಿಕ್ಯೂಷನ್ ಮಾಡ್ತಾ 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 ಡೆಫಿನೆಟ್ಲಿ ಒಂದು ದಿವಸ ನೀನು ಬಯಸಿರೋದೆಲ್ಲವೂ ಕೂಡ ಸಿಗೋದಕ್ಕೆ ಸಾಧ್ಯವಾಗುತ್ತೆ.